ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ವರ್ಷದ ಈ ಅಂದ ನಡೆದಂತಹ ಒಂದು ಕಹಿ ನೆನಪುಗಳೆಲ್ಲ ಮಾಸಿ ಒಂದು ಸಿಹಿಯಾದ ಅನುಭವ ಈ ವರ್ಷ ನಿಮಗೆ ನೀಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಮುಂದಿನ ವರ್ಷ ಅನ್ನೋದರೊಳಗೆ ಮುಂದಿನ ಯುಗಾದಿ ಅನ್ನುವಂಥದ್ದು ಬೇವು ಬೆಲ್ಲ ಹಂಚೋದನ್ನು ನೀವು ನಿಮ್ಮ ಸರ್ಕಾರಿ ಇಲಾಖೆಯ ಒಂದು ಇಲಾಖೆ ಇರುವಂತಹ ಅಧಿಕಾರಿಗಳಿಗೆ ನೀವು ಹಂಚಬೇಕು ಬೇವು ಬೆಲ್ಲ. ಅಂತಹ ಒಂದು ಪ್ರತಿಜ್ಞೆಯನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಓದಿ ಸ್ನೇಹಿತರೆ, ಪ್ರಯತ್ನ ಅನ್ನುವಂಥದ್ದು ಮಾಡಲೇಬೇಕಾಗತ್ತೆ. ಒಂದು ಬಾರಿ ಸೋಲು ಆಗ್ಬೋದು, ಒಂದು ಬಾರಿ ಕಹಿ ಅನುಭವ ಆಗ್ಬೋದು. ಮುಂಬರುವಂತಹ ಒಂದು ಸಿಹಿಗೋಸ್ಕರ ನೀವು ಕಾಯಿರಿ ಅಂತ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಹಿಂದಿನ ತರಗತಿಯಲ್ಲಿ ನಾವು ಒಂದು ಬೇಸಾಯಕ್ಕೆ ಸಂಬಂಧಪಟ್ಟಂತೆ ವಿವಿಧ ರೀತಿಯಾದಂತಹ ಬೇಸಾಯದ ಒಂದು ಕ್ರಮಗಳನ್ನು ನಾವು ಚರ್ಚೆ ಮಾಡಿದ್ವಿ. ಜೊತೆಗೆ ಒಂದು ಭೂ ಹಿಡುವಳಿ ಅನ್ನುವಂಥದ್ದು ಯಾವ ರೀತಿಯಾಗಿ ಇರುವಂಥದ್ದು ನಮ್ಮ ಕರ್ನಾಟಕ ವ್ಯವಸ್ಥೆಯಲ್ಲಿ ಅನ್ನೋದರ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಕರ್ನಾಟಕದಲ್ಲಿ ಬೆಳೆಯುವಂತಹ ಒಂದು ಆಹಾರದ ಬೆಳೆಗಳು ಯಾವ್ಯಾವು, ವಾಣಿಜ್ಯ ಬೆಳೆಗಳು ಯಾವ್ಯಾವು, ನೆಡುತೋಪು ಬೆಳೆಗಳು ಯಾವ್ಯಾವು, ತೋಟಗಾರಿಕೆ ಅಥವಾ ಪುಷ್ಪ ಬೆಳೆಗಳು ಯಾವ್ಯಾವು, ಇವೆಲ್ಲವನ್ನ ಈ ಒಂದು ತರಗತಿಯಲ್ಲಿ ನಾನು ಚರ್ಚೆ ಮಾಡ್ತಾ ಹೋಗ್ತೇನೆ. ನೋಡಿ, ಈ ತರಗತಿಯಲ್ಲಿ ನಾವು ಕರ್ನಾಟಕದಲ್ಲಿ ಬೆಳೆಯುವಂತಹ ಬೆಳೆಗಳು ಯಾವ ಯಾವ ಜಾಗಕ್ಕೆ ಯಾವ ಬೆಳೆಯನ್ನು ಬೆಳೀತಾ ಇದ್ದಾರೆ, ಜೊತೆಗೆ ಇದು ಎಷ್ಟನೇ ಸ್ಥಾನದಲ್ಲಿದೆ, ಅದೆಲ್ಲವನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಇಲ್ಲಿ ಆಹಾರದ ಬೆಳೆಗಳನ್ನು ನಾವು ಬೆಳಿತೇವೆ. ಹೆಚ್ಚಿನದಾಗಿ ಕರ್ನಾಟಕದಲ್ಲಿ ನಾವು ಆಹಾರದ ಬೆಳೆಗಳನ್ನು ಬೆಳೆಯುವಂಥದ್ದು ನೋಡ್ತಾ ಬರುವಂಥದ್ದು. ಮುಖ್ಯವಾಗಿ ನಾವು ಅಕ್ಕಿಯನ್ನು ಅಥವಾ ಭತ್ತವನ್ನ ಒಂದು ಮುಖ್ಯ ಆಹಾರದ ಬೆಳೆಯಾಗಿ ನಾವು ಇಲ್ಲಿ ಬೆಳೆಯುವಂಥದ್ದು. ಒಟ್ಟು ಸಾಗುವಳಿ ಪ್ರದೇಶದಲ್ಲಿ, ಒಟ್ಟು ಇರುವಂತಹ ಒಂದು ಸಾಗುವಳಿ ಪ್ರದೇಶದಲ್ಲಿ 28.2% ನಾವು ಒಂದು ಭತ್ತವನ್ನು ಬೆಳೆಯುವಂಥದ್ದು, ಭತ್ತವನ್ನು ಬೆಳೆಯುತ್ತೇವೆ. ಅಂದರೆ ಅಕ್ಕಿಯನ್ನೇ ನಾವು ಹೆಚ್ಚು ಅವಲಂಬಿಸಿರೋದ್ರಿಂದ 28% ನಾವು ಒಂದು ಭತ್ತವನ್ನು ಬೆಳೆಯುವಂಥದ್ದು. ಭತ್ತವು ಒಂದು ಉಷ್ಣದ ಬೆಳೆಯಾಗಿದೆ, ಉಷ್ಣವಲಯದ ಒಂದು ಬೆಳೆಯಾಗಿದೆ. ಇದಕ್ಕೆ ಬೇಸಾಯಕ್ಕೆ, ಈ ಒಂದು ಭತ್ತದ ಬೇಸಾಯಕ್ಕೆ ಹೆಚ್ಚು ಮಳೆ ಬೇಕು, ಹಾಗೆ ಒಂದು ಉಷ್ಣಾಂಶವಿರಬೇಕು, ಅಧಿಕ ಪ್ರಮಾಣದಲ್ಲಿ ಉಷ್ಣಾಂಶವೂ ಕೂಡ ಇರಬೇಕು ಸ್ನೇಹಿತರೆ. ಹೆಚ್ಚಾಗಿ ಮಳೆಯನ್ನ ಆಶ್ರಿತವಾಗಿ ಬೆಳೆಯುವಂತಹ ಬೆಳೆ ಇದಾಗಿರುವಂಥದ್ದು. ಜೊತೆಗೆ ಈ ಒಂದು ಭತ್ತವನ್ನ ಬೆಳೆಯಲು ಜೇಡಿ ಮಿಶ್ರಿತ ಆದಂತಹ ಮಣ್ಣು ಅಥವಾ ಮೆಕ್ಕಲು ಮಣ್ಣು ಮತ್ತು ಮೆಕ್ಕಲು ಮಣ್ಣು ಈ ಒಂದು ಭತ್ತದ ಬೆಳೆಗೆ ನಾವು ಸೂಕ್ತ ಅಂತ ಭಾವಿಸ್ತೇವೆ. ನಾನೀಗ ಭತ್ತದ ಬೆಳೆಯ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ನೋಡಿ, 70% ಭಾಗದಷ್ಟು ಏನು ಭತ್ತವನ್ನು ಬೆಳೆಯುವಂಥದ್ದು ನಾವು ಯಾವ ತಿಂಗಳಲ್ಲಿ, ಜೂನ್ ತಿಂಗಳಿಂದ ಹಿಡಿದು ಆಗಸ್ಟ್ನಲ್ಲಿ ನಾವು ನಾಟಿಯನ್ನು ಮಾಡುವಂಥದ್ದು. ಅಂದರೆ ಮುಂಗಾರು ಬೆಳೆಯಲ್ಲಿ ನಾವು ಭತ್ತವನ್ನು ನಾಟಿಯನ್ನು ಮಾಡ್ತಾ ಇದ್ದೀವಿ. ಇನ್ನು ನಾಟಿ ಮಾಡಿದ ನಂತರದಲ್ಲಿ ಡಿಸೆಂಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಇದು ಕಟಾವಿಗೆ ಬರುವಂಥದ್ದು. 4-5 ತಿಂಗಳ ನಂತರದಲ್ಲಿ ಇದು ಕಟಾವಿಗೆ ಬರುತ್ತೆ. ಈ ಬೆಳೆಯನ್ನು ನಾವು ಹೈನು ಬೆಳೆ ಅಂತ ಕರಿತೀವಿ. ಅಂದರೆ ಮಳೆಗಾಲದಲ್ಲಿ, ಅಂದರೆ ಜೂನ್ ಆಗಸ್ಟ್ನಲ್ಲಿ ನಾಟಿ ಮಾಡಿ ಡಿಸೆಂಬರ್ ನವೆಂಬರ್ ತಿಂಗಳಲ್ಲಿ ಅದನ್ನು ಕಟಾವು ಮಾಡಿ ಮುಗಿಸಿದ್ರೆ ನಾವು ಈ ಬೆಳೆಯನ್ನು ಭತ್ತದಲ್ಲಿ, ಎಸ್ಪೆಷಲಿ ಭತ್ತದ ಬೆಳೆಯನ್ನು ನಾವು ಹೈನು ಬೆಳೆ ಅಂತ ಕರಿತೀವಿ. ಹೈನು ಬೆಳೆ ಅಂತ. ಜೊತೆಗೆ ಇದಾದ ನಂತರದಲ್ಲಿ ಮಳೆಗಾಲದಲ್ಲಿ ಆದ ನಂತರದಲ್ಲಿ ಅಂದರೆ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಮತ್ತೆ ಭತ್ತವನ್ನು ಬೆಳೆದ್ರೆ ನಾವು ಭತ್ತವನ್ನು ಹಾಕ್ತೇವೆ. ಅನುಕೂಲ ತಕ್ಕಂತೆ ಅಲ್ಲಿನ ನೀರಿನ ವ್ಯವಸ್ಥೆಗೆ ತಕ್ಕಂತೆ ನಾವು ಭತ್ತವನ್ನು ಬೆಳಿತೇವೆ. ಈ ಭತ್ತದ ಬೆಳೆಯುವಂತಹ ಒಂದು ವ್ಯವಸ್ಥೆಯನ್ನು ನಾವು ಅಂದರೆ ಬೇಸಿಗೆಯಲ್ಲೂ ಕೂಡ ಒಂದು ನೀರಾವರಿ ಸೌಲಭ್ಯ ಇದ್ದವರು ಭತ್ತವನ್ನು ಬೆಳೀತಾರೆ. ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡಿ ಜೂನ್ ತಿಂಗಳಲ್ಲಿ ಅದು ಕಟಾವು ಬರುತ್ತೆ. ಜೂನ್ ಮಳೆ ಹಿಡಿಯೋಕ್ಕಿಂತ ಮುಂಚೆ ಭತ್ತವನ್ನು ಒಂದು ಶೇಖರಣೆ ಮಾಡಿ, ಸಂಗ್ರಹ ಮಾಡಿ, ಒಕ್ಕಲು ಮಾಡಿ ತೆಗೆದುಕೊಳ್ಳುವಂಥದ್ದು. ಇದನ್ನು ನಾವು ಕಾರು ಬೆಳೆ ಅಥವಾ ಕಾರ್ ಬೆಳೆ ಅಂತ ಕರಿತೀವಿ. ನಾವು ಮಲೆನಾಡು ಸೈಡಲ್ಲಿ ಕಾರ್ ಮಾಡಿಲ್ವಾ ಈ ಸರಿ ಅಂತ, ಕಾರ್ ಮಾಡಿಲ್ವಾ ಅಂದರೆ ಕಾರು ಬೆಳೆ ಮಾಡಿಲ್ವಾ ಅಂತಂದ್ರೆ ಭತ್ತವನ್ನು ಬೆಳೆಯೋದನ್ನ. ಆ ಸಂದರ್ಭದಲ್ಲಿ ಒಂದು ಬೆನಿಫಿಟ್ ಏನಿರುತ್ತೆ ಸ್ನೇಹಿತರೆ ಅಂದರೆ, ರೈತರಿಗೆ ಈ ಭತ್ತವನ್ನು ಬೆಳೆದಂತಹ ಒಂದು ಹುಲ್ಲಿನ ವ್ಯಾಪಾರಕ್ಕೆ ಹುಲ್ಲಿಗೆ ಬಹಳಷ್ಟು ಡಿಮ್ಯಾಂಡ್ ಇರುತ್ತೆ. ಅಂದರೆ ಮೇ ಜೂನ್ ತಿಂಗಳಲ್ಲಿ ಸಾಕಷ್ಟು, ಅಂದರೆ ಒಕ್ಕಲು ಮಾಡಿರೋದು ನಾವು ಡಿಸೆಂಬರ್ ತಿಂಗಳಲ್ಲಿ ಒಕ್ಕಲು ಮಾಡಿರ್ತೇವೆ. ಆ ಡಿಸೆಂಬರ್ನಿಂದ ಸುಮಾರು 4-5 ತಿಂಗಳು ಒಂದು ಮೇವಿಗೆ ಹುಲ್ಲನ್ನು ನಾವು ಬಳಸಿರ್ತೇವೆ. ಈ ಮೇ ಜೂನ್ ತಿಂಗಳಲ್ಲಿ ಹುಲ್ಲು ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿರುತ್ತೆ. ಜೊತೆಗೆ ಶೇಖರಣೆ ಮಳೆಗಾಲಕ್ಕೆ ಜಾನುವಾರಿಗೆ ಬಳಸುವಂತಹ ಒಂದು ಮೇವಿನ ಹುಲ್ಲು ಕೂಡ ಕಡಿಮೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಕಾರ್ ಬೆಳೆಗಳನ್ನು ಬೆಳೆಯೋದ್ರಿಂದ ಒಳ್ಳೆಯ ಆದಾಯವನ್ನು ಪಡೆಯಬಹುದು. ಜೊತೆಗೆ ಭತ್ತದ ರೇಟು ಕೂಡ ನಿಮಗೆ ಸಾಕಷ್ಟು ಇರುತ್ತೆ, ಹುಲ್ಲಿನ ರೇಟು ಕೂಡ ಸಾಕಷ್ಟು ಇರುತ್ತೆ. ಇದು ನೀರಾವರಿ ವ್ಯವಸ್ಥೆ ಇರುವವರು ಈ ಕಾರ್ ಬೆಳೆಗಳನ್ನು ಬೆಳೆಯುವಂಥದ್ದು. ನೋಡಿ, ಭತ್ತದನ್ನ ಬೆಳೆಯುವ ಬಗ್ಗೆ ನಾನು ತಿಳಿಸ್ದೆ. ಭತ್ತವನ್ನು ಬೆಳೆಯುವಂತಹ ವಿಧಾನಗಳು ಯಾವ್ಯಾವು? ಎರಡು ರೀತಿಯಾಗಿ ಬರೀತಾರೆ. ಒಂದು ಚೆಲ್ಲುವ ವಿಧಾನದಲ್ಲಿ, ಹಾಗೆ ಒಂದು ನಾಟಿ ಮಾಡುವ ವಿಧಾನದಲ್ಲಿ. ಸಾಕಷ್ಟು ಮಲೆನಾಡು ಪ್ರದೇಶದಲ್ಲಿ ನಾಟಿ ಮಾಡುವ ವಿಧಾನವೇ ಇರುವಂಥದ್ದು. ಚೆಲ್ಲುವ ವಿಧಾನದಲ್ಲಿ ಇಳುವರಿ ಕಡಿಮೆ ಬರುತ್ತೆ, ಅಷ್ಟು ಫಲವತ್ತತೆ ಇರೋದಿಲ್ಲ. ನಾಟಿ ಮಾಡೋದ್ರಿಂದ ಏನ್ ಮಾಡ್ತೇವೆ, ಒಂದಿಷ್ಟು ಜಾಗ ಇದೆ ಅಂತ ಇಟ್ಕೊಳ್ಳಿ, ಮಳೆಗಾಲದಲ್ಲಿ ಜಾಗ ಇದೆ, ಇದುಗಳನ್ನ ಬದುಗಳನ್ನ ನಿರ್ಮಿಸಿ ನಾವೇನ್ ಮಾಡ್ತೀವಿ, ಉಳುಮೆ ಮಾಡಿ ಕೆಸರನ್ನ ಮಾಡ್ತೀವಿ.
ನೆಲವನ್ನು ಕೆಸರು ಮಾಡಿ ಒಂದು ಮಡಿಯಲ್ಲಿ ಭತ್ತದವನ್ನ ಮಡಿ ಹಾಕಿ ಒಂದು ಕಟ್ಟನ್ನು ಮಾಡಿ ನಾವು ಇಲ್ಲಿ ನಾಟಿ ಮಾಡುವಂಥದ್ದು. ಈ ಜಾಗದಲ್ಲಿ ನಾಟಿ ಮಾಡ್ತಾ ಇರ್ತೀವಿ, ಕೆಸರಲ್ಲಿ ನಾಟಿ ಮಾಡ್ತೀವಿ. ಈ ಬೆಳೆಯಲ್ಲಿ ಹೆಚ್ಚು ಇಳುವರಿಯನ್ನು ಕಾಣ್ತೇವೆ. ಇನ್ನು ಇನ್ನೊಂದು ಯಾವ ರೀತಿಯಾಗಿ ಭತ್ತವನ್ನ ಚೆಲ್ಲುವ ವಿಧಾನದಲ್ಲಿ ಕೆಸರು ಮಾಡ್ಕೊಳ್ತೇವೆ. ಸೇಮ್ ಪ್ರೊಸೀಜರ್, ಕೆಸರು ಮಾಡ್ತೇವೆ. ಭತ್ತವನ್ನ ನೆನೆಸಿಟ್ಟು ಮೊಳಕೆ ಬಂದ ನಂತರದಲ್ಲಿ ಬೀರುವಂಥ ಕೆಲಸವನ್ನು ಮಾಡುವಂಥದ್ದು, ಆ ಕೆಸರಿಗೆ ಬೀರುವಂತಹ ಕೆಲಸ ಮಾಡ್ತೇವೆ. ಇಲ್ಲಿ ಸ್ವಲ್ಪ ಇಳುವರಿ ಕಡಿಮೆ ಬರೋದ್ರಿಂದ ಅಷ್ಟು ಫಲವತ್ತತೆಯಾಗಿ ಇಳುವರಿ ಅನ್ನುವಂಥದ್ದು ಸಿಗೋದಿಲ್ಲ. ಹಾಗಾಗಿ ಈ ವಿಧಾನದಲ್ಲಿ ಏನು ನಾಟಿ ಮಾಡುವ ವಿಧಾನದಲ್ಲಿ ಅಧಿಕ ಇಳುವರಿಯನ್ನು ನಾವು ಕಾಣುವಂಥದ್ದು. ಭತ್ತವನ್ನ ಮಲೆನಾಡು ಅಷ್ಟೇ ಅಲ್ಲ, ಮಲೆನಾಡು, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಈ ಭಾಗದಲ್ಲೇ ಅಲ್ಲ, ರಾಯಚೂರು ಭಾಗದಲ್ಲಿ, ಬಳ್ಳಾರಿ ಭಾಗದಲ್ಲಿ, ಚಿತ್ರದುರ್ಗ ಭಾಗದಲ್ಲಿ, ದಾವಣಗೆರೆ ಭಾಗದಲ್ಲಿ, ಈ ಭಾಗದಲ್ಲೂ ಕೂಡ ಸಾಕಷ್ಟು ಭತ್ತವನ್ನು ಬೆಳೀತಾರೆ. ರಾಯಚೂರು ಜಿಲ್ಲೆ ಅನ್ನುವಂಥದ್ದು ಭತ್ತದ ನಾಡು ಅಂತಲೇ ಕರೀತೀವಿ. ಭತ್ತ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಇರುವಂಥದ್ದು. ಹಾಗೆ ಕರಾವಳಿಯಲ್ಲಿ ಬರುವಂತಹ ಜಿಲ್ಲೆಯ ವ್ಯವಸ್ಥೆಯಲ್ಲಿ ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಹಾಗೆ ಉಡುಪಿ ಆಗಿರ್ಬೋದು, ಇವು ಕೂಡ ಭತ್ತದ ಬೆಳೆಗೆ ಫೇಮಸ್ ಇರುವಂತಹ ಜಿಲ್ಲೆಗಳು. ಇದಿಷ್ಟು ಭತ್ತದ ಬಗ್ಗೆ ನಾವು ತಿಳ್ಕೊಂಡ್ವಿ. ಭತ್ತ ಯಾವ ನಾಟಿ ಹೇಗೆ ಮಾಡ್ತಾರೆ, ಜೊತೆಗೆ ಯಾವ ಕಾರು ಬೆಳೆ ಅಂದರೆ ಏನು, ಹೈನು ಬೆಳೆ ಅಂದರೆ ಏನು, ಅದೆಲ್ಲವನ್ನ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ನೋಡಿ, ಭತ್ತದ ಜೊತೆಗೆ ನಾವು ಮಲೆನಾಡು ಪ್ರದೇಶ ಅಂದ್ರೆ ದಕ್ಷಿಣ ಭಾಗದಲ್ಲಿ ಭತ್ತವನ್ನ ಬೆಳೆಯುವಂಥದ್ದು. ಇನ್ನು ಉತ್ತರ ಭಾಗದಲ್ಲಿ ಭತ್ತದ ಕೊರತೆ ಏನಾಗುತ್ತೆ ಅಂದ್ರೆ ಮಳೆಯ ಪ್ರಮಾಣ ಕಡಿಮೆ ಇರುತ್ತೆ. ಅಲ್ಲಿ ಭತ್ತದ ನಂತರ ಜೋಳ ಏನು ಬರುತ್ತೆ, ಜೋಳವನ್ನ ಬಳಸುವಂಥ ಅವ್ರು ರೊಟ್ಟಿಯನ್ನ ಮಾಡ್ತಾರೆ. ಈ ಕಡೆ ರೈಸನ್ನ ಜಾಸ್ತಿ ಊಟ ಮಾಡಿದ್ರೆ ಅಲ್ಲಿ ರೊಟ್ಟಿಯನ್ನ ಬೆಳಿಗ್ಗೆ ತಿಂಡಿಗೂ ಬಳಸುವಂಥ, ಅಂದ್ರೆ ಟಿಫಾನಿಗೂ ಬಳಸುವಂಥದ್ದು, ಮಧ್ಯಾಹ್ನ ಊಟ ಮತ್ತು ಸಂಜೆ ಈ ರೊಟ್ಟಿಯನ್ನ ಹೆಚ್ಚಾಗಿ ಬಳಸೋದ್ರಿಂದ ಅಲ್ಲಿ ಜೋಳವನ್ನ ಬೆಳೆಸುವಂಥದ್ದು. ರೊಟ್ಟಿ ಬಳಸಬೇಕಂದ್ರೆ ಜೋಳ ಬೆಳಿಲೇಬೇಕು, ಜೋಳವನ್ನ ಬೆಳೆಸುವಂಥದ್ದು. ಆದ್ರೆ ನಮ್ಮ ಕರ್ನಾಟಕ ದಕ್ಷಿಣ ಭಾಗದಲ್ಲಿ ನಾವು ಜೋಳವನ್ನ ಬೆಳೆದ್ರೆ ಏನ್ ಮಾಡ್ತೀವಿ, ದಕ್ಷಿಣ ಭಾಗದಲ್ಲಿ ಜಾನುವಾರುಗಳಿಗೆ, ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಜಾನುವಾರುಗಳಿಗೆ ಮೇವಿನ ರೂಪದಲ್ಲಿ ನಾವು ಜೋಳವನ್ನು ಕೊಡುವಂಥದ್ದು. ಇಲ್ಲೂ ಎರಡು ತರ ರೂಪದಲ್ಲಿ ಬರುತ್ತೆ, ಒಂದು ಮುಸುಕಿನ ಜೋಳ ಅಂತ ಬರುತ್ತೆ, ಒಂದು ಮೆಕ್ಕೆಜೋಳ ಅಂತ ಬರುತ್ತೆ. ಮುಸುಕಿನ ಜೋಳವನ್ನ ನಾವು ಈ ರೊಟ್ಟಿ ವಿಧಾನಗಳಲ್ಲಿ ನಾವು ಬಳಸುವಂಥದ್ದು ಈ ಮುಸುಕಿನ ಜೋಳ ಅಂತ. ಮೆಕ್ಕೆಜೋಳಗಳನ್ನ ನಾವು ಫುಡ್ಗೆ, ಏನು ಫುಡ್ ರೀತಿಯಲ್ಲಿ, ಯಾವ ಫುಡ್ ರೀತಿಯಲ್ಲಿ ಅಂದ್ರೆ ಈ ಫಾರಂನಲ್ಲಿ ಬಳಸುವಂತಹ ಒಂದು ಕೋಳಿ ಸಾಕಾಣಿಕೆ ಆಗಿರ್ಬೋದು, ಹಂದಿ ಸಾಕಾಣಿಕೆ ಆಗಿರ್ಬೋದು, ಅಥವಾ ಜಾನುವಾರುಗಳಿಗೆ ಬಳಸುವಂತಹ ಒಂದು ಆಹಾರ ಪದ್ಧತಿಯಲ್ಲಿ ಈ ಇವುಗಳನ್ನ ಮೆಕ್ಕೆಜೋಳದಲ್ಲಿ ಬಳಸ್ತೇವೆ. ಇದು ಕೂಡ ಒಂದು ಮಲೆನಾಡು ವ್ಯವಸ್ಥೆಯಲ್ಲಿ ಮೆಕ್ಕೆಜೋಳವನ್ನ ಕಾಣ್ತೇವೆ. ಆ ಮೆಕ್ಕೆಜೋಳ ಅಲ್ಲ ಇದು, ಇದು ಬೇರೆ ರೀತಿಯಾದ ವೈಟ್ ಬಿಳಿ ಕಾಳುಗಳು ಉಳ್ಳಂತಹ ಒಂದು ಮುಸುಕಿನ ಜೋಳ. ಇದನ್ನ ನಾವು ಹೆಚ್ಚಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕಂಡುಬರುತ್ತೆ. ಒಂದು ಒಟ್ಟು ಸಾಗುವಳಿಯಲ್ಲಿ ನಾವು ಒಟ್ಟು ಸಾಗುವಳಿಯಲ್ಲಿ ಉತ್ತರ ಕರ್ನಾಟಕದ ಒಟ್ಟು ಸಾಗುವಳಿಯಲ್ಲಿ 26% ಭಾಗದನ್ನ ಜೋಳದ ಬೆಳೆಗೆ ಇರುವಂಥದ್ದು. ಕರ್ನಾಟಕದಲ್ಲಿ ಜೋಳ ಉತ್ಪಾದನೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಮೊದಲು ಮಹಾರಾಷ್ಟ್ರ ಇದೆ, ಎರಡನೇ ಸ್ಥಾನದಲ್ಲಿ ನಾವು ಜೋಳ ಉತ್ಪಾದನೆ ಮಾಡೋದ್ರಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಇರುವಂಥದ್ದು. ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಳ ಒಂದು ಆಹಾರದ ಧಾನ್ಯವಾಗಿ ಇದನ್ನು ರೊಟ್ಟಿಯನ್ನು ತಯಾರಿಸಿ ಇದರ ದಂಟನ್ನು ಕೂಡ ಬಳಕೆ ಮಾಡ್ತಾರೆ. ದಂಟು ಅಂದರೆ ಬಿಟ್ಟಂತಹ ಒಂದು ಬುಡದಿಂದ ತಲೆವರೆಗೆ ಇರುವಂತಹ ಒಂದು ಭಾಗ ದಂಟನ್ನ. ಈ ದಂಟನ್ನ ನಾವು ಅವರು ಏನ್ ಮಾಡ್ತಾರೆ, ಶೇಖರಿಸಿಟ್ಟು ಅಲ್ಲಿ ಇರುವಂತಹ ಒಂದು ಎಮ್ಮೆಗಳಿಗಾಗಿರ್ಬೋದು, ದನಗಳಿಗಾಗಿರ್ಬೋದು, ಹಸುಗಳಿಗೆ ಆಹಾರ ರೂಪದಲ್ಲಿ ಅದನ್ನ ಮಳೆಗಾಲದ ಸಂದರ್ಭದಲ್ಲಿ ಕೊಡುವಂಥದ್ದು. ಇದನ್ನ ನಾವು ಒಂದು ಜೋಳದ ವ್ಯವಸ್ಥೆಯನ್ನು ನೋಡ್ತೇವೆ. ಇನ್ನು ಈ ಜೋಳ ಅನ್ನುವಂತಹದ್ದು ಹುಲ್ಲು ಜಾತಿ ಸೇರಿದ ಒಂದು ಸಸ್ಯವರ್ಗ. ಇದನ್ನ ವೈಜ್ಞಾನಿಕವಾಗಿ ಸೊಗ್ರಾಮ್ ಅಂತ ಕರೀತೇವೆ. ಸ್ಪೆಲ್ಲಿಂಗ್ ಒಂಚೂರು ಬರ್ಕೊಳ್ಳಿ, ಇದು ಕೆಳಗೆ ಬರೀತೇನೆ ನೋಡಿ, ಸೊಗ್ರಾಮ್ ಅಂತ ಕರೆಯುವಂಥದ್ದು, ಸೊಗ್ರಾಮ್ ವಲ್ಗರೆ ಅಂತ ನಾವು ಅದನ್ನ ಕರಿತೀವಿ. ಹುಲ್ಲು ಜಾತಿಗೆ ಸೇರಿದ ಒಂದು ಸಸ್ಯವರ್ಗ ಯಾವುದು? ಜೋಳ ಅನ್ನುವಂಥದ್ದು. ನೋಡಿ, ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳನ್ನ ಹೊರತುಪಡಿಸಿ ಉಳಿದೆಲ್ಲ ಜಿಲ್ಲೆಗಳಲ್ಲಿ ಜೋಳವನ್ನ ಬೆಳೆಯಲಾಗುತ್ತೆ. ದಕ್ಷಿಣ ಕರ್ನಾಟಕದ ಕೆಲವು ಭಾಗಗಳ ಜಿಲ್ಲೆಗಳನ್ನು ಬಿಡಿಸಿ ಒಂದು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜೋಳವನ್ನು ಬೆಳೀತೇವೆ. ಜೊತೆಗೆ ವಿಜಯಪುರ ಜಿಲ್ಲೆ ಏನಿದೆ, ಬಿಜಾಪುರ ಅಥವಾ ವಿಜಯಪುರ, ಈ ಜಿಲ್ಲೆ ಏನಿದೆ ಜೋಳದ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವಂಥದ್ದು. ಜೋಳ ಉತ್ಪಾದನೆಯಲ್ಲಿ ಮೊದಲ ಸ್ಥಾನ ಯಾವುದಿದೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ವಿಜಯಪುರ ಜಿಲ್ಲೆ ಇರುವಂಥದ್ದು ನಾವು ಗಮನಿಸುವಂಥದ್ದು. ಇದರ ನಂತರದಲ್ಲಿ ಪ್ರಮುಖ ಆಹಾರದ ಬೆಳೆಗಳಲ್ಲಿ ನಾವು ಭತ್ತವನ್ನ ನೋಡಿದ್ವಿ, ಅಕ್ಕಿ ಭತ್ತವನ್ನ ನೋಡಿದ್ವಿ, ನಂತರ ಜೋಳ ನೋಡಿದ್ವಿ. ಇನ್ನೊಂದು ಬರುವಂಥದ್ದು ರಾಗಿ. ರಾಗಿ ಉತ್ತಮ ಪೋಷಕಾಂಶಗಳನ್ನ ಹೊಂದಂತಹ ಏಕೈಕ ಆಹಾರ ರಾಗಿ. ರಾಗಿ ಅನ್ನುವಂಥದ್ದು. ಇದರ ವೈಜ್ಞಾನಿಕ ಹೆಸರು ಅನ್ನುವಂಥದ್ದು ಯುಲಿಯಸಿಸ್ ಕೊರಕಾನ ಅನ್ನುವಂಥದ್ದು, ಕೊರ್ಕಾನ್ ಅನ್ನುವಂಥದ್ದು ಇದರ ವೈಜ್ಞಾನಿಕ ಹೆಸರು. ಭತ್ತ ಜೋಳದ ನಂತರ ಮುಖ್ಯ ಆಹಾರ ಧಾನ್ಯವಾಗಿ ಈ ಒಂದು ರಾಗಿಯನ್ನು ಬಳಸುವಂಥದ್ದು. ಉಷ್ಣವಲಯದ ಒಂದು ಬೆಳೆ, ನೀರಾವರಿ ಆಶ್ರಯದಲ್ಲಿ ಕೂಡ ರಾಗಿಯನ್ನು ಬೆಳಿತೇವೆ. ಸ್ವಲ್ಪ ನೀರಾವರಿ ಕಡಿಮೆ ಇದ್ರೂ ಕೂಡ ಅದು ಬೆಳೆ ಬರುವಂತೆ. ಈ ಜೋಳ ಮತ್ತು ರಾಗಿಗಷ್ಟು ನೀರು ಬೇಡ, ಭತ್ತಕ್ಕೆ ಮಾತ್ರ ನೀರಾವರಿ ಒಂದು ವ್ಯವಸ್ಥೆ ಬೇಕೇ ಬೇಕು. ಪ್ರಮುಖವಾಗಿ ಮುಂಗಾರು ಮಳೆ ಬೇಸಿಗೆಯಲ್ಲೂ ಕೂಡ ಈ ನೀರಾವರಿ ಸಹಾಯದಿಂದ ಇದನ್ನ ಬೆಳಿಬಹುದು. ಜೊತೆಗೆ ನೋಡಿ, ನಾವು ರಾಗಿ ಉತ್ಪಾದನೆಯಲ್ಲಿ ಕರ್ನಾಟಕ ನಂಬರ್ 1 ಸ್ಥಾನದಲ್ಲಿ ಇರುವಂಥದ್ದು ನಾವು ನೋಡುವಂಥದ್ದು. ರಾಗಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ದಕ್ಷಿಣ ಮೈದಾನದ ಒಂದು ಜಿಲ್ಲೆಗಳಲ್ಲಿ ಅಂದ್ರೆ ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು ಇಂತಹ ಭಾಗಗಳಲ್ಲಿ ಹೆಚ್ಚಾಗಿ ರಾಗಿಯನ್ನ ಬೆಳೆಯುವಂಥದ್ದು. ಇನ್ನು ಮೈಸೂರು, ಹಳೆ ಮೈಸೂರು ಪ್ರಾಂತ್ಯದಲ್ಲೂ ಕೂಡ ಇದು ಒಂದು ಸಾಂಪ್ರದಾಯಿಕ ಬೆಳೆ ಅಂತ ಹೇಳಿ ಇದನ್ನ ಕರೆಯುವಂಥದ್ದು. ತುಮಕೂರು, ಹಾಸನ, ಮಂಡ್ಯ ಈ ಜಾಗದಲ್ಲಂತೂ ರಾಗಿ ಬೆಳೆಯುವಂತಹ ಒಂದು ಜಿಲ್ಲೆಗಳು ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಚಾಮರಾಜನಗರ ಆಗಿರ್ಬೋದು, ರಾಮನಗರ, ಇವು ಕೂಡ ನಾವು ರಾಗಿ ಬೆಳೆಯಲ್ಲಿ ಫೇಮಸ್ ಇರುವಂಥದ್ದು. ನಾವು ಮೈಸೂರು ಪ್ರಾಂತ್ಯ, ಮಂಡ್ಯ ಪ್ರಾಂತ್ಯದಲ್ಲೆಲ್ಲ ನೋಡಿರ್ಬೋದು, ನೀವು ಪಿಕ್ಚರಲ್ಲೂ ನೋಡಿರ್ತೀರ, ಗಮನಿಸಿರ್ತೀರ ರಾಗಿಯನ್ನ ಊಟ, ಮುದ್ದೆ ಊಟವನ್ನ ಮಾಡುವಂಥದ್ದು. ಈಗಲೂ ಕೂಡ ಎಲ್ಲ ಹೋಟೆಲ್ಗಳಲ್ಲೂ ಸಿಗುತ್ತೆ ಆಲ್ಮೋಸ್ಟ್ ಮುದ್ದೆ ಊಟ ಅನ್ನುವಂಥದ್ದು ಒಂದು ಶ್ರೇಷ್ಠವಾದಂತಹ ಊಟ. ನೀವು ಮಾಜಿ ಪ್ರಧಾನಿಗಳು ದೇವೇಗೌಡರು ಕೂಡ ನಾವು ನೋಡಿರ್ತೀವಿ, ಅವರಿಗೂ ಈಗ 90+ ಇಯರ್ಸ್ ಆದರೂ ಕೂಡ ಅವ್ರು ರಾತ್ರಿ ಮೂರೊತ್ತು ಅವ್ರ ಮುದ್ದೆ ಊಟವನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ಅವರು ಈ ವಯಸ್ಸಿನಲ್ಲೂ ಕೂಡ ಅಂತಹ ಜ್ಞಾನಿಯಾಗಿರುವುದು ಗಮನಿಸುವಂಥದ್ದು. ನಂತರದಲ್ಲಿ ನೋಡಿ, ವಾಣಿಜ್ಯ ಬೆಳೆಗಳು. ಇದು ನಾವು ಆಹಾರದ ಬೆಳೆಗಳನ್ನು ಚರ್ಚೆ ಮಾಡಿದ್ವಿ. ನಂತರದ ವಾಣಿಜ್ಯ ಬೆಳೆಗಳು. ವಾಣಿಜ್ಯ ಬೆಳೆಗಳು ಅಂತ ಬಂದಾಗ ಇಲ್ಲಿ ಎರಡು ತರದ ವಿಷಯ ನೆನ್ಪಿಟ್ಕೋಬೇಕಾಗತ್ತೆ. ಒಂದು, ನಮ್ಮ ಆಹಾರದ ಮಟ್ಟಕ್ಕೂ ಕೂಡ ಇಟ್ಕೊಂತೀವಿ ನಾವು, ಆಹಾರದ ಬಳಕೆಗೂ ನಾವು ಬೆಳಿತೇವೆ, ಜೊತೆಗೆ ನಾವು ಹಣ ಗಳಿಸಲು ಕೂಡ ಇನ್ನೊಂದು ಆಯ್ಕೆ ಮಾಡುವಂಥದ್ದು ಈ ಬೆಳೆಗಳನ್ನ. ಈಗ ಯಾಕೆಂದ್ರೆ ಕಬ್ಬು ಅನ್ನುವಂಥದ್ದು ಎರಡು ರೀತಿಯಾಗಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬುಗಳನ್ನ ಎಕರೆಗಟ್ಟಲೆ ಬೆಳೆದು ಅದನ್ನ ಫ್ಯಾಕ್ಟ್ರಿಗೆ ತಗೊಂಡು ಹೋಗಿ ಅಲ್ಲಿ ಡೈರೆಕ್ಟ್ ಆಗಿ ಅವರು ಸಕ್ಕರೆಗೆ ಕೊಡುವಂಥದ್ದು. ಆದರೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಕಬ್ಬನ್ನ ಬೆಳೆದ್ರೆ ಒಂದಿಷ್ಟು ನೀವು ಮಲೆನಾಡು ಪ್ರದೇಶದಲ್ಲಿ ನೋಡ್ಬೋದು, ಆಲೆ ಮನೆಗಳನ್ನು ನೋಡ್ತೀರ. ಆಲೆ ಮನೆಗಳನ್ನು ನೋಡ್ತೀರ. ಆಲೆ ಮನೆ ಅಂದ್ರೆ ಕೆಲವು ಗೊತ್ತಾಗುತ್ತೋ ಇಲ್ಲೋ, ಈ ಕಬ್ಬನ್ನ ಹಿಂಡಿ ಬೆಲ್ಲವನ್ನ ಕಾಯಿಸುವಂತಹ ಮನೆಯಾಗಿರುತ್ತೆ. ಅದು ಫೆಬ್ರವರಿ ಜನವರಿ ತಿಂಗಳಲ್ಲಿ ನಾವು ಗಮನಿಸ್ತೇವೆ ಅದನ್ನು. ಆ ಅಲೆ ಮನೆಯಲ್ಲಿ ಏನ್ ಮಾಡ್ತಾರೆ, ಕಬ್ಬನ್ನ ಬೆಳೆದು ಅವರ ಆಹಾರಕ್ಕೆ ಏನು ವರ್ಷಿಡೀ ಬೇಕಾಗುವಷ್ಟು ಬೆಲ್ಲವನ್ನ ಅಥವಾ ಬೆಲ್ಲವನ್ನ ಇಟ್ಟುಕೊಂಡು ಜೊತೆಗೆ ಬಂದಂತಹ ಒಂದು ಉಳಿದಂತಹ ಒಂದು ಬೆಳೆಯನ್ನ ಅಥವಾ ಏನು ಬೆಲ್ಲವನ್ನ ಮಾರುವಂತಹ ಕೆಲಸ ಕೂಡ ಮಾಡ್ತಾರೆ. ವಾಣಿಜ್ಯ ಬೆಳೆಗಳು ಅನ್ನುವಂಥದ್ದು ಕಾಫಿನೂ ಅಷ್ಟೇ, ನಾವು ಕಾಫಿನೂ ಕೂಡ ನೀವು ಕಾಫಿ ಬೆಳೆ ವಾಣಿಜ್ಯ ಬೆಳೆ ಕೂಡ ಅದನ್ನ ನೀವು ಮನೆಯ ಬಳಕೆಗೂ ಇಟ್ಕೊಳ್ತೀರಾ, ಜೊತೆಗೆ ಅದನ್ನ ವಾಣಿಜ್ಯ ಅದು ಒಂದು ಹಣ ಗಳಿಸಲು ಕೂಡ ನೀವು ವ್ಯವಸ್ಥೆಯನ್ನ ಮಾಡುವಂಥದ್ದು. ನೋಡಿ, ಮೊದಲನೇದಾಗಿ ಕಬ್ಬು ಬಗ್ಗೆ ಚರ್ಚೆ ಮಾಡ್ತಾನೆ. ಕಬ್ಬು ಅನ್ನುವಂಥದ್ದು ಕರ್ನಾಟಕದ ಪ್ರಮುಖ ವಾಣಿಜ್ಯ ಮತ್ತು ಕೈಗಾರಿಕೆಗಳ ಒಂದು ಕಚ್ಚಾ ವಸ್ತುವನ್ನು ಕೊಡುವಂತಹ ಬೆಳೆಯಾಗಿರುತ್ತೆ. ಕೈಗಾರಿಕೆಗಳಿಗೆ ಒಂದು ಕಚ್ಚಾ ವಸ್ತುವನ್ನು ಕೊಡುವಂತಹ ಬೆಳೆಯಾಗಿದೆ. ಈ ಕಬ್ಬಿನ ಉತ್ಪಾದನೆಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ನಾಲ್ಕನೇ ಸ್ಥಾನದಲ್ಲಿ ಭಾರತ ಇರುವಂಥದ್ದು. ಈ ಕಬ್ಬು ಬೆಳೆಯಲಿಕ್ಕೆ ಒಂದು ಮರಳು ಮಿಶ್ರಿತವಾದಂತಹ ಮೆಕ್ಕಲು ಮಣ್ಣು ಅಥವಾ ಕೆಂಪು ಮಣ್ಣು ಯಾವುದಾದ್ರು ಇದ್ರೂ ಕೂಡ ಈ ಕಬ್ಬು ಅನ್ನುವಂಥದ್ದು ಫಲವತ್ತತಾಗಿ ಬರುವಂಥದ್ದು. ಇಲ್ಲಿ ಏನು ಅಂದ್ರೆ ಒಂದು ನಾವು ನೆನ್ಪಿಟ್ಕೋಬೇಕಾಗತ್ತೆ, ಕಬ್ಬನ್ನ ಕಟಾವು ಮಾಡಿದ ತಕ್ಷಣ ಅದನ್ನ ನಾವು ಕಾರ್ಖಾನೆಗಳಿಗೆ ತೆಗೆದುಕೊಳ್ಬೇಕಾಗುತ್ತೆ. ಈ ಭತ್ತವಾಗ್ಲಿ, ಜೋಳ ಆಗ್ಲಿ, ರಾಗಿ ಆಗ್ಲಿ, ಇವುಗಳನ್ನ ಶೇಖರಣೆ ಮಾಡಿರ್ಬೋದು ನಾವು. ಇವತ್ತು ನಿಮ್ಗೆ ರೇಟ್ ಇಲ್ಲ ಅಥವಾ ಇವತ್ತು ಕೊಡುವ ಮನಸ್ಸಿಲ್ಲ ನೀವು ಮಾರುಕಟ್ಟೆಗೆ ಅಂದ್ರೆ, ಅದನ್ನು ಒಂದು ವರ್ಷದವರೆಗೆ, 6 ತಿಂಗಳ ಮಟ್ಟಿಗೆ, ತಿಂಗಳಗಟ್ಟಲೆ ನೀವು ಇಟ್ಕೊಂಡು ಮಾರಬಹುವಂಥ ವ್ಯವಸ್ಥೆ ಇದೆ. ಈ ಕಬ್ಬು ಅನ್ನುವಂಥದ್ದು ನೀವು ವರ್ಷಗಟ್ಟಲೆ ಇಟ್ಕೊಳಕ್ ಬರೋದಿಲ್ಲ. ಕಟಾವು ಮಾಡಿದ ನಂತರ ತಕ್ಷಣ ನೀವು ಕಾರ್ಖಾನೆಗಳಿಗೆ ಸಾಗಿಸ್ಬೇಕಾಗತ್ತೆ. ಇದಕ್ಕೆ ಈ ಕಾರ್ಖಾನೆಗಳಿಗೆ ಸಾಗಿಸ್ಬೇಕು ಅಂದ್ರೆ ನೀವು ಒಂದು ಸಾರಿಗೆ ವ್ಯವಸ್ಥೆ ಇರಬೇಕು. ಈ ಸಾರಿಗೆ ವ್ಯವಸ್ಥೆಯನ್ನ ಅವಲಂಬಿತವಾಗಿರುವಂಥದ್ದು ವಾಣಿಜ್ಯ ಬೆಳೆಗಳಲ್ಲಿ ಕಬ್ಬು ಕೂಡ ಒಂದು. ಈಗ ತೃತೀಯ ರಂಗದ ಒಂದು ಉದ್ಯಮಕ್ಕೂ ಕೂಡ ಇದು ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂಥದ್ದು ಕಬ್ಬು ಬೆಳೆ ಅನ್ನುವಂಥದ್ದು ನಾವು ನೆನ್ಪಿಟ್ಕೋಬೇಕಾಗತ್ತೆ. ನಂತರದಲ್ಲಿ ಕಬ್ಬಿನ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋದಾದ್ರೆ, ಕಬ್ಬು ಕೂಡ ಒಂದು ಹುಲ್ಲು ಜಾತಿಗೆ ಸೇರಿದಂತಹ ಒಂದು ಸಸ್ಯವರ್ಗ ನಾವು ಗಮನಿಸ್ತೇವೆ. ಸಕ್ಯಾರಂ ಆಫೀಸಿನೆರಮ್ ಅಂತ ಹೇಳಿ ಇದರ ಒಂದು ವೈಜ್ಞಾನಿಕ ಹೆಸರು. ಏನ್ ಹೆಸರು ಹೇಳಕ್ಕೂ ಬರೋದಿಲ್ಲ, ಆ ಥರದ್ದಿದೆ ನೋಡಿ. ಬಹುವಾರ್ಷಿಕ ಬೆಳೆಯಾಗಿರುವುದರಿಂದ ಇದು ಅಂದ್ರೆ ಒಂದು ವರ್ಷಕ್ಕಿಂತನೂ ಜಾಸ್ತಿ ಬೆಳೆಯನ್ನ ಬೆಳೆಯುವಂಥದ್ದು. ಇನ್ನು ಕಟಾವು ಮಾಡದಿದ್ರು ಕೂಡ 1.5 ವರ್ಷದವರೆಗೂ ಕೂಡ ಇದು ಬೆಳೆದಿರುತ್ತೆ, ಏನು ಸಮಸ್ಯೆ ಏನು ಆಗೋದಿಲ್ಲ. ಇದು ನೀರಿನ ಸೌಲಭ್ಯ ಹೊಂದಿದ್ರೆ ಚೆನ್ನಾಗಿ ಬೆಳೆಯುವಂಥದ್ದು. ಇದು ಬಹುವಾರ್ಷಿಕ ಬೆಳೆ ಅಂತ ನಾವು ಕರಿತೇವೆ. ಒಂದು ವರ್ಷಕ್ಕಿಂತಲೂ ಜಾಸ್ತಿ ಇಟ್ಟುಕೊಂಡು ಇದನ್ನ ಬೆಳೆಸ್ಬೋದು. ಹಾಗಾಗಿ ಬೆಳಗಾವಿ ಜಿಲ್ಲೆ ಅನ್ನುವಂಥದ್ದು ಕಬ್ಬು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಬೆಳಗಾವಿಯಲ್ಲಿ ನೀವು ಬೆಳಗಾವಿ ಜಿಲ್ಲೆಗೆ ನೀವು ಹೋದ್ರೆ ಬರೀ ಕಬ್ಬಿನ ಫ್ಯಾಕ್ಟ್ರಿಗಳನ್ನೇ ನೋಡ್ತೀರಾ. ಕಬ್ಬು ಎಲ್ಲಿ ಹೋದ್ರೂ ಕೂಡ ಒಂದು ಕಬ್ಬಿನ ಒಂದು ಉತ್ಪಾದನೆ ಅನ್ನುವಂಥದ್ದು ನೋಡ್ತಾ ಹೋಗ್ತೀರಾ. ಅದಲ್ಲದೆ ಕೂಡ ಬಾಗಲಕೋಟೆ ಜಿಲ್ಲೆಯನ್ನು ಕೂಡ ಕಬ್ಬಿನ ಉತ್ಪಾದನೆಯಲ್ಲಿ ನಮ್ಮ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿರುವಂಥದ್ದು. ಮಂಡ್ಯ, ಮೈಸೂರು, ವಿಜಯಪುರ, ಬೀದರ್, ಹಾವೇರಿ, ಬಳ್ಳಾರಿ ಜಿಲ್ಲೆಗಳು ಕೂಡ ಸ್ವತಂತ್ರ ಪೂರ್ವದಲ್ಲಿ ಬಿಫೋರ್ 1947 ಕೂಡ ಕಬ್ಬು ಬೆಳೆಯುವಲ್ಲಿ ಒಂದು ಹೆಸರುವಾಸಿಯಾಗಿರುವಂಥದ್ದು ಮಂಡ್ಯ ಜಿಲ್ಲೆ. ಇದಿಷ್ಟು ಕಬ್ಬು ಬೆಳೆಗೆ ಸಂಬಂಧಪಟ್ಟಂಥದ್ದು. ಇನ್ನು ಕಬ್ಬಿನ ನಂತರದಲ್ಲಿ ಹತ್ತಿ ಬೆಳೆ ಅಂತ ಬರುತ್ತೆ. ಇದು ವಾಣಿಜ್ಯ ಬೆಳೆ, ಇದೇನು ತಿನ್ನೋಕೆ ಬರೋದಿಲ್ಲ, ಆಹಾರದ ಬೆಳೆ ಅಲ್ಲ ಇದು. ನೋಡಿ, ವಾಣಿಜ್ಯ ಬೆಳೆಯಲ್ಲಿ ಎರಡು ಥರದ ಬೆಳೆಗಳಿದೆ, ನಾನು ಹೇಳಿದ್ದೇನೆ. ಕೆಲವು ಒಂದನ್ನು ಇಟ್ಕೊಂಡು ಸ್ವಲ್ಪ ಮನೆ ಬಳಕೆಗೆ ಇಟ್ಕೊಂಡು ನಾವು ಉಳಿದದ್ದನ್ನ ನಾವು ಮಾರುಕಟ್ಟೆಗೆ ಹಾಕುವಂಥದ್ದು. ಇದು ಹತ್ತಿ ಅನ್ನುವಂಥ ತಿನ್ನೋಕೆ ಬರೋದಿಲ್ಲ, ಅದು ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ಇದು ಪ್ರತಿಯೊಂದು ಈ ಹತ್ತಿ ಅನ್ನುವಂಥದ್ದು ನಾರಿನ ಬೆಳೆ ಆಗಿರುವಂಥದ್ದು. ಹತ್ತಿ ಬಟ್ಟೆ ಕೈಗಾರಿಕೆಗಳಿಗೆ ಒಂದು ಕಚ್ಚಾ ವಸ್ತುವನ್ನ ಕೊಡುವಂಥದ್ದು ಕಾಟನ್ ಅನ್ನು.
ನಂತರ ಇದರ ಒಂದು ಬೀಜದಿಂದ ಖಾದ್ಯ ತೈಲ ಉತ್ಪಾದಿಸುವರು ಅಂತ ಹೇಳಿದ್ದಾರೆ. ಇದು ಈ ಎಣ್ಣೆ ಅನ್ನುವಂಥದ್ದು ನನಗೇನು ನೆನಪಿಲ್ಲ, ನಾನು ಓದಿದ್ದು ಏನು ಗೊತ್ತಿಲ್ಲ, ಬಟ್ ಇರುವಂಥದ್ದು ಬುಕ್ಕಲ್ಲಿ ಇದು ಅದ್ರ ಬಗ್ಗೆ ಹೇಳಿದ್ದೀನಿ. ಖಾದ್ಯ ತೈಲ ಉತ್ಪಾದನೆ ಯಾರು ಗೊತ್ತಿದ್ರೆ ನೀವು ಈ ತೈಲವನ್ನು ಬಳಸಿದರೆ ಅಥವಾ ಇದನ್ನ ಏನಕ್ಕೆ ಬಳಕೆ ಮಾಡ್ತಾರೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನೀವೇನಾದ್ರು ಗೊತ್ತಿದ್ರೆ ಒಂಚೂರು ಕಾಮೆಂಟ್ ಮಾಡಿ ತಿಳಿಸಿ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಈ ಖಾದ್ಯ ತೈಲ ಅನ್ನುವಂಥದ್ದು ಉತ್ಪಾದಿಸ್ತಾರೆ ಈ ಹತ್ತಿ ಎಣ್ಣೆಯಿಂದ ಅನ್ನುವಂಥದ್ದು. ಹಿಂಡಿ ಅಂತೂ ಬಳಕೆ ಮಾಡ್ತಾರೆ, ಅದು ಗೊತ್ತಿದ್ದಾನೆ. ಇದರ ಬೀಜವನ್ನ ಜಾನುವಾರುಗಳಿಗೆ ನೆನೆಸಿಟ್ಟು ಆಹಾರವಾಗಿ ದನಕರುಗಳಿಗೆ ಬಳಸುವಂಥದ್ದು. ಇದರಿಂದ ಒಂದು ಹಾಲಿನ ಉತ್ಪಾದನೆ ಅನ್ನುವಂಥದ್ದು ಚೆನ್ನಾಗಾಗುತ್ತೆ ಆ ಒಂದು ಜಾನುವಾರುಗಳಲ್ಲಿ ಅಥವಾ ದನಕರುಗಳಲ್ಲಿ. ಅತ್ಯಂತ ಈ ಬೆಳೆಗೆ ಅತ್ಯಂತ ಒಂದು ಮಣ್ಣು ಅಂತ ಬಂದ್ರೆ ಚೆನ್ನಾಗಿ ಬೆಳೆಯೋದಂಥದ್ದು ಕಪ್ಪು ಮಣ್ಣು. ನಾವು ನೋಡ್ತೇವೆ ಈ ಉತ್ತರ ಕನ್ನಡ ಭಾಗದಲ್ಲಿ ಪೂರ್ತಿಯಾದಂತಹ ಕಪ್ಪು ಮಣ್ಣಿನ ವ್ಯವಸ್ಥೆಯನ್ನು ನೋಡುವಂಥದ್ದು. ಈ ಕಪ್ಪು ಮಣ್ಣಿನಲ್ಲಿ ಈ ಹತ್ತಿಯನ್ನ ಶ್ರೇಷ್ಠವಾಗಿ ಬೆಳೆಯುವಂಥದ್ದು. ವಿಶೇಷವಾಗಿ ಈ ಕಪ್ಪು ಮಣ್ಣಿಗೆ ಅಂತಾನೆ ಇದು ಒಂದು ಉತ್ತಮದಾಯಕವಾದಂತಹ ಬೆಳೆ ಅನ್ನುವಂಥದ್ದು. ನಂತರ ಕರ್ನಾಟಕದಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಇದನ್ನ ಬಿತ್ತನೆ ಮಾಡ್ತಾರೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆ ಏನಿದೆ ಅದು ಹತ್ತಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂಥದ್ದು ನಾವು ಗಮನಿಸ್ತೇವೆ. ಎರಡನೇ ಸ್ಥಾನ ನಮ್ಮ ಧಾರವಾಡ ಜಿಲ್ಲೆ ಇರುವಂಥದ್ದು. ಧಾರವಾಡ ಜಿಲ್ಲೆ ಎರಡನೇ ಸ್ಥಾನದಲ್ಲಿದೆ. ಹಾವೇರಿ ಫಸ್ಟ್ ಇರುವಂಥದ್ದು, ಹಾವೇರಿ, ನಂತರ ಧಾರವಾಡ, ಧಾರವಾಡ ಜಿಲ್ಲೆ ಇರುವಂಥದ್ದು ನಾವು ಗಮನಿಸೋಣ. ಇನ್ನು ಇದೊಂದು ವಿಶೇಷ ಬೆಳೆ, ಇದು ವಾಣಿಜ್ಯ ಬೆಳೆಯಲ್ಲಿ ಒಂದು ಸ್ವಲ್ಪ ವಿಶೇಷ ಬೆಳೆ. ಇದನ್ನ ಹೊಗೆಸೊಪ್ಪು, ತಂಬಾಕು ಅಂತ ಹೇಳ್ತಾರೆ. ನಿಕೋಟಿನ್ ಅಂಶ ಇರುವಂತಹ ಒಂದು ಸಸ್ಯವರ್ಗ, ಮಾದಕ ವಸ್ತುವಿನಲ್ಲಿ ಬಳಸುವಂಥದ್ದು, ನಶೆಗೆ ಬಳಸುವಂಥದ್ದು, ನಶೆಗಾಗಿ ಬಳಸುವಂಥದ್ದು. ಹಿಂದಿನ ಕಾಲದಲ್ಲೂ ಕೂಡ ಇತ್ತು, ಈಗೂ ಕೂಡ ಪ್ರಚಲಿತದಲ್ಲಿ ಇದೆ. ಆದಷ್ಟು ಇದನ್ನ ಯಾರು ಇದನ್ನ ಬಳಕೆ ಮಾಡ್ತಾ ಇದ್ರೆ ಕಡಿಮೆ ಮಾಡ್ಕೊಳ್ಳಿ. ಕಡಿಮೆ ಮಾಡಿ ಅದು ತಕ್ಷಣ ಬಿಡುವಂತಹ ವ್ಯವಸ್ಥೆ ಆಗೋದಿಲ್ಲ. ಆದ್ರೂ ಕೂಡ ನೀವು ದಿನನಿತ್ಯ ಬಳಕೆ 4 ಮಾಡ್ತಾ ಇದ್ರೆ, 4 ಸಿಗರೆಟ್ ಸೇದ್ತಾ ಇದ್ರೆ ದಿನಕ್ಕೆ ಒಂದೆರಡು, ಆಮೇಲೆ ಒಂದು, ಹೀಗೆ ಮಾಡ್ತಾ ಬನ್ನಿ. ಆದಷ್ಟು ಇದನ್ನ ಬಳಕೆ ಮಾಡೋದನ್ನ ಕಡಿಮೆ ಮಾಡಿ, ಪ್ರೋಟೀನ್ ಅಂಶವನ್ನ ಕಡಿಮೆ ಮಾಡಿ. ಇದು ದೇಹಕ್ಕೂ ಕೂಡ ಒಳ್ಳೇದಲ್ಲ. ನೋಡಿ, ಪೋರ್ಚುಗೀಸರು ಬಂದು ಒಂದು ಉಡುಗೊರೆ ಕೊಟ್ಟೋಗಿದ್ದು ಕೂಡ ಇದೆ. 17ನೇ ಶತಮಾನದಲ್ಲಿ ತಂಬಾಕನ್ನ ಭಾರತಕ್ಕೆ ಬಂದು ಪರಿಚಯಿಸಿದರು. ಬಹಳ ಒಂದು ಉಪಯೋಗವನ್ನು ಮಾಡಿಕೊಟ್ಟು ಹೋದರು ನಮಗೆ. ಜೊತೆಗೆ ಈ ಕರ್ನಾಟಕದಲ್ಲಿ ಇದನ್ನ ವಾಣಿಜ್ಯ ಬೆಳೆಯಾಗಿ ಇದನ್ನ ಬಳಸ್ತಾರೆ. ಇದನ್ನ ಕರ್ನಾಟಕದಲ್ಲಿ ವರ್ಜೀನಿಯಾ ಬೀಡಿ ತಂಬಾಕು ಮತ್ತು ಜಗಿಯಲು ಬಳಸುವಂತಹ ತಂಬಾಕನ್ನು ಬೆಳೀತಾರೆ. ಇಲ್ಲಿ ನಾಲ್ಕೈದು ಥರದಲ್ಲಿ ಈಗ ಗುಟ್ಕಗಳಲ್ಲಿ ತಂಬಾಕನ್ನು ಬಳಸ್ತಾ ಇದ್ದಾರೆ. ಜೊತೆಗೆ ಹೊಗೆ ಸೊಪ್ಪನ್ನು ಹಾಗೇ ಸೊಪ್ಪನ್ನೇ ಸೇವಿಸುವಂಥದ್ದು, ಜೊತೆಗೆ ಸಿಗರೇಟ್ಗಳಲ್ಲಿ ತಂಬಾಕುಗಳನ್ನು ನೋಡ್ತೀರಾ, ಬೀಡಿಗಳಲ್ಲಿ ನೋಡ್ತೀರಾ, ಇದೆಲ್ಲವೂ ಕೂಡ ಒಂದು ತಂಬಾಕಿನ ಉತ್ಪನ್ನದಲ್ಲಿ ಬರುವಂಥದ್ದು. ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆಯನ್ನು ತಂದಿರುವಂಥದ್ದು ಮತ್ತು ಅಬಕಾರಿ ರೂಪದಲ್ಲಿ ಒಂದು ರಾಜ್ಯಕ್ಕೆ ಬೊಕ್ಕಸವನ್ನು ಸಾಕಷ್ಟು ಆದಾಯ ಗಳಿಸಿಕೊಟ್ಟಿರುವಂಥದ್ದು ಈ ತಂಬಾಕು ಬೆಳೆ. ರಾಜ್ಯಕ್ಕೆ ಆದಾಯ ಅಂತ ಹೇಳಿ ಜನರನ್ನೆಲ್ಲ ಕೊಲ್ಲುವಂಥ ಕೆಲಸ ಆಗತ್ತೆ. ಹಾಗಾಗಿ ಇದನ್ನು ಕಡಿಮೆ ಮಾಡುವಂತಹ ವ್ಯವಸ್ಥೆಯನ್ನ ಮಾಡಿ, ಆದಷ್ಟು ಯಾರಾದರೂ ಸೇವಿಸ್ತಾ ಇದ್ರೆ ಇದನ್ನು ಕಡಿಮೆ ಮಾಡುವಂಥದ್ದು ಮಾಡಿ. ನೋಡಿ, ಕರ್ನಾಟಕದ ಭಾರತದಲ್ಲಿ ಒಂದು ತಂಬಾಕು ಉತ್ಪಾದಿಸುವ ಸ್ಥಾನದಲ್ಲಿ 4ನೇ ಸ್ಥಾನದಲ್ಲಿದೆ ನಮ್ಮ ಕರ್ನಾಟಕ ಅನ್ನುವಂಥದ್ದು. ಮೈಸೂರು ಜಿಲ್ಲೆ ಅನ್ನುವಂಥದ್ದು ಮೊದಲ ಸ್ಥಾನದಲ್ಲಿ ಇರುವಂಥದ್ದು, ಮೈಸೂರು ಜಿಲ್ಲೆ ಇರುವಂಥದ್ದು. ನೋಡಿ, ಕರ್ನಾಟಕದಲ್ಲಿ ಬೀಡಿ ತಯಾರಿಕಾ ಒಂದು ಬೀಡಿ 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 ಅಂದ್ರೆ ಈ ಸಣ್ಣ ಬೀಡಿ, ಕೆಲವು ಬೀಡಿಗಳು ಬರುತ್ತೆ, ಅದರ ಹೆಸರು ಎಂಥದ್ದು ನೆನಪಿಲ್ಲ ಅಂದ್ರೆ ರಾಜೇಶ್ ಮತ್ತು ರಾಕೇಶ್ ಇಂಥ ಬೀಡಿಗಳು ಬರುತ್ತೆ. ನಂಬರ್ಗಳಿದೆ 72, 16 ಇಂಥದ್ದೇನೋ ನಂಬರ್ಗಳು ಬರುತ್ತೆ ಬೀಡಿಗಳು. ಈ ಹಳೆ ಕಾಲದ ಯಜಮಾನರುಗಳೆಲ್ಲ ಸೇರ್ತಾ ಇರ್ತಾರೆ. ಆ ಬೀಡಿ ಉತ್ಪಾದನೆ ತಯಾರಿಕಾ ಘಟಕ ಏನಿದೆ ಒಂದು ಬೆಳಗಾವಿ ಜಿಲ್ಲೆಯ ಒಂದು ನಿಪ್ಪಾಣಿಯಲ್ಲಿ ಇದು ತಂಬಾಕು ಮಾರುಕಟ್ಟೆಗೆ ಅತ್ಯಂತ ಒಂದು ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ತಂಬಾಕು ಬೆಳೆಗೆ. ಇನ್ನು ನಂತರದಲ್ಲಿ ಕಾಫಿ ಇತ್ತಿತ್ತಲಾಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ಬೋದು, ಕಾಫಿ ಬಹಳಷ್ಟು ಫೇಮಸ್ ಆಗಿರುವಂಥದ್ದು. ಕಾಫಿಯು ಕರ್ನಾಟಕದ ಒಂದು ಪ್ರಸಿದ್ಧ ಒಂದು ನೆಡೆತೋಪು ಬೆಳೆ, ತೋಪುಗಳಲ್ಲಿ ಬೆಳೆಯುವಂತಹ ಒಂದು ಬೆಳೆಯಾಗಿದೆ. ಇದು ತೋಟದ ಒಂದು ಪಾನೀಯ ಬೆಳೆ. ಇದನ್ನ ಹಾಗೆ ಈ ಕಾಫಿ ಬೆಳೆಯನ್ನ ಪಾನೀಯ ರೂಪದಲ್ಲಿ ಚಹಾ ಮತ್ತು ಕಾಫಿ ಇವೆರಡೂ ನೋಡ್ಕೊಳ್ಳಿ, ಇವೆಲ್ಲವೂ ಕೂಡ ಒಂದು ಪಾನೀಯ ಬೆಳೆಗಳು ಬೆಳೆಯುವಂಥದ್ದು. ಕರ್ನಾಟಕದಲ್ಲಿ ಒಂದು ಕಾಫಿ ಬೆಳೆ ಅನ್ನುವಂಥದ್ದು ಮೊದಲ ಸ್ಥಾನದಲ್ಲಿದೆ. ನಮ್ಮ ಭಾರತದಲ್ಲಿ ಕರ್ನಾಟಕ ರಾಜ್ಯ ಏನಿದೆ ಒಂದು ಕಾಫಿ ಬೆಳೆಯಲ್ಲಿ ಮೊದಲ ಸ್ಥಾನದಲ್ಲಿರುವಂಥದ್ದು. ಇದು ಕ್ರಿಸ್ತ ಶಕ 1670ರಲ್ಲಿ ಒಬ್ಬರು ಬಂದಿದ್ದಾರೆ. ಯಾರು? ಬಾಬಾ ಬುಡನ್ ಅನ್ನುವಂತಹ ಒಬ್ಬ ಮುಸ್ಲಿಮ್ಸ್ ಅಂತ. ಚಿಕ್ಕಮಗಳೂರಿನ ಬೆಟ್ಟಗಳಲ್ಲಿ ಈ ಕಾಫಿ ಸಸಿಗಳನ್ನು ಫಸ್ಟ್ ಆಗಿ ಬೆಳೆದಿರುವಂಥದ್ದು. ನಂತರ ಅದು ಅವರು ಬೆಳೆದ ನಂತರದಲ್ಲಿ ಆ ಬೆಟ್ಟಗಳನ್ನ ಬುಡಂಗಿರಿ ಅಂತ ಹೇಳಿ ಬೆಟ್ಟಗಳು ಅಂತ ಕರೆದರು. ಅವರು ಒಂದು ಸಸಿಯನ್ನು ನೆಟ್ಟು ಅದನ್ನ ಬೆಳಕೆಯನ್ನ ಮಾಡಿ ಪಾನೀಯ ರೂಪದಲ್ಲಿ ಕುಡಿದಿದ್ದಾರೆ. ಅದನ್ನ ಬೆಳೀತಾ ಬೆಳೀತಾ ಈ ಕ್ರಮೇಣ ಆ ಬೆಳೆ ಅನ್ನುವಂಥದ್ದು 1826ರ ನಂತರದಲ್ಲಿ ಅದು ವ್ಯವಸ್ಥಿತವಾಗಿ ಬೆಳೆ ಅನ್ನುವಂಥದ್ದು ತೋಟದ ರೂಪದಲ್ಲಿ ಬಂತು.
ಮೊದಲು ಗಿಡಗಳನ್ನು ಅಲ್ಲಲ್ಲೇ ಹಾಕಿದ್ರು, ಬಟ್ ವ್ಯವಸ್ಥಿತವಾಗಿ ಬಂದಂಥದ್ದು 1826ರ ನಂತರದಲ್ಲಿ, 1826ರ ನಂತರದಲ್ಲಿ ನೋಡುವಂಥದ್ದು ವಿಸ್ತಾರವಾಗಿ ಕಾಫಿ ತೋಟಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಕರ್ನಾಟಕದಲ್ಲಿ ಎರಡು ರೀತಿಯಾದಂತಹ ಒಂದು ಕಾಫಿ ಬೆಳೆಗಳ ಒಂದು ಪ್ರಭೇದಗಳನ್ನು ನೋಡ್ತೇವೆ. ಒಂದು ಅರೇಬಿಕ್ ಕಾಫಿ ಮತ್ತು ರೋಬುಸ್ಟಾ ಕಾಫಿ ಅನ್ನುವಂಥದ್ದು. ಅರೇಬಿಕ್ ಕಾಫಿ ಅನ್ನುವಂಥದ್ದು ಫೇಮಸ್ ಆದಂತಹ ಒಂದು ಕಾಫಿಯ ಪ್ರಭೇದ. ಇನ್ನು ದೇಶದ ಒಂದು ಕಾಫಿ ಉತ್ಪಾದನೆಯಲ್ಲಿ 70% ಭಾಗಗಳು ಕರ್ನಾಟಕಕ್ಕೆ ಉತ್ಪಾದಿಸ್ತದೆ. 70% ಏನಿದೆ ಅದು ಕರ್ನಾಟಕನೇ ಕೊಡ್ತಾ ಇರುವಂಥದ್ದು. ಕೊಡಗು ಜಿಲ್ಲೆ ಅನ್ನುವಂಥದ್ದು ಕಾಫಿ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಗಳು ಕೂಡ ಈ ಕಾಫಿ ಉತ್ಪಾದನೆ ಮಾಡುತ್ತಾರೆ. ಇದಿಷ್ಟು ಕಾಫಿಗೆ ಸಂಬಂಧಪಟ್ಟಂಥದ್ದು ಸ್ನೇಹಿತರೆ. ಇದಿಷ್ಟು ವಾಣಿಜ್ಯ ಬೆಳೆಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದಿಷ್ಟು ಕಾನ್ಸೆಪ್ಟ್ಗಳ ಬಗ್ಗೆ ಬರ್ತೇನೆ. ಅಲ್ಲಿಯವರೆಗೆ ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದ. Thank you.